ಹರೇ ಕೃಷ್ಣ. ಎಲ್ಲರಿಗೂ ಮತ್ತೊಮ್ಮೆ ಸ್ವಾಗತ ನನ್ನ ಚಾನಲ್ಗೆ. ಬಂಧುಗಳೇ, ಇವತ್ತು ನಾನು ನಿಮಗೆ ಬ್ರಹ್ಮಾಂಡದ ಒಂದು ರಹಸ್ಯವನ್ನು ತಿಳಿಸ್ಬೇಕು ಅಂತ ಬಂದಿದ್ದೇನೆ. ನಾವೇನು ಅನ್ಕೋತೀವಿ, ಇಡೀ ಜಗತ್ತಿಗೆ ಅಥವಾ ಈ ಬ್ರಹ್ಮಾಂಡ ಇರುವುದು ಒಂದು ಬ್ರಹ್ಮಾಂಡ ಇದೆ, ಒಂದು ಸೂರ್ಯ ಇದ್ದಾನೆ, ಒಬ್ಬ ಸೂರ್ಯ, ಒಂದೇ ಭೂಮಿ ಅಥವಾ ಒಂದೇ ಪ್ರಪಂಚ, ಈ ನಾವೇನಿದ್ದೀವಿ ಅದು ಪ್ರಪಂಚ ಅಂತ ಅಂದ್ಕೊಂಡಿದ್ದೀವಿ. ಆದರೆ ಅದು ಹಾಗಲ್ಲ. ಆದರೆ ಅದಕ್ಕೆ ಒಂದು ನಾನು ನಿಮಗೆ ಒಂದು ಉದಾಹರಣೆ ಮೂಲಕ, ಒಂದು ಚಿಕ್ಕ ಕಥೆಯ ಮೂಲಕ ನಾನು ನಿಮಗೆ ಇಂತಹ ಎಷ್ಟೋ ಬ್ರಹ್ಮಾಂಡಗಳಿದ್ದಾವೆ ಈ ಒಂದು ಜಗತ್ತಿನಲ್ಲಿ. ಭಗವಂತ ಸೃಷ್ಟಿಸಿರ್ತಕ್ಕಂತಹ ಈ ಬ್ರಹ್ಮಾಂಡ ಒಂದಲ್ಲ, ಅನಂತ ಕೋಟಿ ಬ್ರಹ್ಮಾಂಡ ನಾಯಕ ಅಂತ ಪರಮಾತ್ಮನನ್ನು ಕರಿತೀವಿ, ವಿಷ್ಣುವನ್ನು. ನೋಡಿ, ಅನಂತ ಕೋಟಿ ಬ್ರಹ್ಮಾಂಡಗಳಿದ್ದಾವೆ ಈ ಜಗತ್ತಿನಲ್ಲಿ ಭಗವಂತನ ಸೃಷ್ಟಿಯಲ್ಲಿ. ಇದು ಒಂದೇ ಬ್ರಹ್ಮಾಂಡ ಅಲ್ಲ, ಇಂತಹ ಹಲವಾರು ಬ್ರಹ್ಮಾಂಡಗಳಿದ್ದಾವೆ ಅಂತಕ್ಕಂಥದ್ದು ನಾನು ನಿಮಗೆ ಒಂದು ಕಥೆಯ ಮೂಲಕ ಹೇಳ್ತೇನೆ. ಒಮ್ಮೆ ಶ್ರೀಕೃಷ್ಣ ತನ್ನ ಅರಮನೆಯಲ್ಲಿ ಕುಳಿತಿರ್ತಾನೆ, ಹೌದಾ? ಆಗ ದ್ವಾರಕ ಅಲ್ಲಿಗೆ ಬ್ರಹ್ಮದೇವರು ಬರ್ತಾರೆ. ಬ್ರಹ್ಮದೇವರು ಬಂದಾಗ ಅಲ್ಲಿ ದ್ವಾರಪಾಲಕ ತಡಿತಾನೆ. ನಾನು ಬಂದಿದ್ದೇನೆ, ಬ್ರಹ್ಮ ಬಂದಿದ್ದೇನೆ ಅಂತಂತ ಹೇಳು ಕೃಷ್ಣನಿಗೆ, ನಾನು ಕೃಷ್ಣನನ್ನು ಭೇಟಿ ಆಗಬೇಕು ಅಂತಕ್ಕಂಥ. ಆಗ ದ್ವಾರಪಾಲಕ ಬಂದು ಕೃಷ್ಣನಿಗೆ ಹೇಳ್ತಾನೆ, ಸ್ವಾಮಿ ಬ್ರಹ್ಮ ಬಂದಿದ್ದಾರೆ ಅಂತಕ್ಕಂಥದ್ದು, ನಿಮ್ಮನ್ನು ಭೇಟಿ ಆಗೋದಕ್ಕೆ ಬ್ರಹ್ಮ ಬಂದಿದ್ದಾರೆ ಅಂತಕ್ಕಂಥದ್ದು. ಆಗ ಕೃಷ್ಣ ಹೇಳ್ತಾನೆ, ಯಾವ ಬ್ರಹ್ಮ ಅಂತ ಕೇಳ್ತಾನೆ. ನೋಡಿ, ಕೃಷ್ಣ ಹೇಳ್ತಾನೆ, ಕೇಳ್ತಾನೆ, ಯಾವ ಬ್ರಹ್ಮ ಕೇಳ್ಕೊಂಡು ಬಾ ಅಂತಂದು ಹೇಳ್ತಾನೆ. ಆಗ ಮತ್ತೆ ದ್ವಾರಪಾಲಕ ಬಂದು ಬ್ರಹ್ಮದೇವರನ್ನು ಕೇಳ್ತಾರೆ. ಹೀಗೆ ಕೇಳಿದರು ಸ್ವಾಮಿ, ಕೃಷ್ಣ ಈ ರೀತಿಯಾಗಿ ಕೇಳ್ತಾ ಇದ್ದಾರೆ, ನೀವು ಯಾವ ಬ್ರಹ್ಮ ಅಂತ. ಬ್ರಹ್ಮದೇವರಿಗೆ ಸ್ವಲ್ಪ ಕೋಪ ಬರುತ್ತೆ. ಯಾವ ಬ್ರಹ್ಮ ಅಂತೆಲ್ಲ, ಇಡೀ ಬ್ರಹ್ಮಾಂಡಕ್ಕಿರೋದು ಒಬ್ಬನೇ ಬ್ರಹ್ಮ ಅಲ್ವಾ, ನಾನೇ ಬ್ರಹ್ಮ, ಬ್ರಹ್ಮ ಬಂದಿದ್ದೇನೆ, ನೀನೇನು ಬಿಡು, ನಾನೇ ಹೋಗ್ತೀನಿ ಕೃಷ್ಣನ ಹತ್ರ ಅಂಥೇಳಿ ದ್ವಾರಪಾಲಕನನ್ನು ಬದಿಗೆ ಸರಿಸಿ ಬ್ರಹ್ಮದೇವರು ಕೃಷ್ಣನನ್ನು ಭೇಟಿ ಆಗೋದಕ್ಕೆ ಒಳಗೆ ಹೋಗ್ತಾರೆ. ಬಂದು ಕೋಪದಿಂದ ಕೇಳ್ತಾರೆ, ಕೃಷ್ಣ ನಾನು ಬಂದಿದ್ದೇನೆ, ಬ್ರಹ್ಮ ಬಂದಿದ್ದೇನೆ ಅಂದರೆ ನೀನು ಯಾವ ಬ್ರಹ್ಮ ಅಂತ ಕೇಳ್ತೀಯ, ಜಗತ್ತಲ್ಲಿ ಎಷ್ಟು ಬ್ರಹ್ಮಗಳಿದ್ದಾರೆ ಅಂತಕ್ಕಂಥದ್ದನ್ನು ಕೇಳ್ತಿದ್ಯಲ್ಲ ನೀನು, ನಾನು ಒಬ್ಬನೇ ಬ್ರಹ್ಮ ಇರೋದು ಅಂತಕ್ಕಂಥದ್ದು ಬ್ರಹ್ಮದೇವರು ಹೇಳಿದಾಗ ಕೃಷ್ಣ ನಗುತ್ತಾನೆ. ಕೃಷ್ಣ ನಕ್ಕು ಇಡೀ ಕ್ಷಮಿಸಿ, ಅದೇ ಒಂದು ಕೋಣೆಯಲ್ಲಿನೇ ಅಲ್ಲಿನೇ ಇಡೀ ಜಗತ್ತಿನಲ್ಲಿ ಬ್ರಹ್ಮಾಂಡದಲ್ಲಿ ಇರ್ತಕ್ಕಂಥ ಎಲ್ಲ ಬ್ರಹ್ಮರ ಒಂದು ಏನು ತೋರಿಸ್ತಾನೆ. ಎಲ್ಲ ಬ್ರಹ್ಮರನ್ನು ಸಹ ಕೃಷ್ಣ ಪರಮಾತ್ಮ ಯಾರಿಗೆ, ಬ್ರಹ್ಮದೇವರಿಗೆ ತೋರಿಸ್ತಾರೆ, ಹೌದಾ? ಈ ರೀತಿಯಾಗಿ ಎಷ್ಟೋ ಬ್ರಹ್ಮಾಂಡಗಳಿವೆ ಭಗವಂತನ ಸೃಷ್ಟಿಯಲ್ಲಿ. ಭಗವಂತನ ಸೃಷ್ಟಿಯಲ್ಲಿ ಎಷ್ಟು ಬ್ರಹ್ಮಗಳು, ಸಾವಿರ ಸಾವಿರ ಲಕ್ಷ ಲಕ್ಷ ಬ್ರಹ್ಮಗಳು ಇದ್ದಾರೆ ಈ ಸೃಷ್ಟಿಯಲ್ಲಿ ಅಂತಕ್ಕಂಥದ್ದು ಭಗವಂತ ತೋರಿಸ್ತಾನೆ. ಅಂದರೆ ಇರೋದು ಒಂದೇ ಬ್ರಹ್ಮ ಅಲ್ಲ, ಒಂದೇ ಬ್ರಹ್ಮಾಂಡ ಅಲ್ಲ, ಒಂದೇ ಭೂಮಿ ಅಲ್ಲ, ಒಂದೇ ಸೂರ್ಯನೂ ಅಲ್ಲ. ಇಂಥ ಲಕ್ಷ ಲಕ್ಷ ಸೂರ್ಯಗಳು ಇದ್ದಾರೆ, ಲಕ್ಷ ಲಕ್ಷ ಭೂಮಿಗಳು ಇದೆ. ಈ ಬ್ರಹ್ಮದ ಏನು ಬ್ರಹ್ಮಾಂಡದ ಸೃಷ್ಟಿಯಲ್ಲಿ ಭಗವಂತನ ಆಟದಲ್ಲಿ ಅಷ್ಟು ಸೃಷ್ಟಿಯನ್ನು ಮಾಡಿದ್ದಾನೆ ಭಗವಂತ ಅಂತಕ್ಕಂಥದ್ದು ನಿಮಗೆ ತಿಳಿಸೋದಕ್ಕೆ ಬಂದೆ. ಅದೇ ರೀತಿಯಾಗಿ ಇನ್ನೊಂದು ಉದಾಹರಣೆಯನ್ನು ಹೇಳ್ತೇನೆ.
ಇದು ಮಹಾಭಾರತದ ಕಥೆ ಆಯಿತು. ರಾಮಾಯಣದಲ್ಲಿಯೂ ಸಹ ಭಗವಂತ ಇದೇ ರೀತಿಯಾಗಿ ಹನುಮಂತ ದೇವರಿಗೆ, ಆಂಜನೇಯ ಸ್ವಾಮಿ ಕೂಡ ಭಗವಂತ ಇದನ್ನು ತೋರಿಸ್ತಾನೆ. ಎಷ್ಟು ಬ್ರಹ್ಮಾಂಡಗಳಿವೆ ಜಗತ್ತಿನಲ್ಲಿ ಅಂತಕ್ಕಂಥದ್ದನ್ನು ಶೇಷದೇವರ ಮೂಲಕ ತಿಳಿಸ್ತಾನೆ. ಹೇಳ್ತೀನಿ ನಿಮಗೆ, ಅದು ಒಂದು ಕಥೆ. ರಾಮಾಯಣದಲ್ಲಿ ಎಲ್ಲವೂ ಸಹ ರಾವಣನ ಏನು ಸಂಹಾರ ಆದಮೇಲೆ ಇನ್ನೇನು ರಾಮದೇವರು ತಮ್ಮ ಮೂಲ ರೂಪಕ್ಕೆ ವೈಕುಂಠಕ್ಕೆ ತೆರಳಬೇಕು, ವಿಷ್ಣು ಲೋಕಕ್ಕೆ ತೆರಳಬೇಕು ಅನ್ನುವಾಗ ಆಂಜನೇಯ ಕೂಡ ಬರ್ತಾನೆ. ನಾನು ಬರ್ತೀನಿ ಸ್ವಾಮಿ, ನಿನ್ನ ಹಿಂದೆಯೇ ನಾನು ಬರ್ತೀನಿ ಅಂತ ಕೇಳ್ತಾನೆ. ಈಗ ಆಂಜನೇಯ ಚಿರಂಜೀವಿ, ಆ ರೀತಿ ಎಲ್ಲ ಮತ್ತೆ ವಾಪಸ್ ಬರಬಾರ್ದು, ಹೌದಾ? ಆಂಜನೇಯ ಚಿರಂಜೀವಿ, 4 ಯುಗಗಳಲ್ಲಿಯೂ ಸಹ ಹನುಮಪ್ಪ ಇವಾಗಲೂ ಇದ್ದಾನೆ. ಆಂಜನೇಯ ಸ್ವಾಮಿ ಚಿರಂಜೀವಿ ಆತ, ಹೌದಾ? ಆ ರೀತಿ ಆತನ ಒಂದು ಕೆಲಸ ಮುಗಿಸದೇನೆ ವಾಪಸ್ ಹೋಗೋದಕ್ಕೆ ಬರಲ್ಲ. ಆಗ ರಾಮದೇವರು ಹೇಳ್ತಾರೆ, ಎಷ್ಟು ಹೇಳಿದ್ರು ಇಲ್ಲ ನೀನು ಇಲ್ಲೇ ಇರಬೇಕು ಅಂದಾಗ ಆಂಜನೇಯ ಹೇಳ್ತಾರೆ, ಇಲ್ಲ ನಾನು ನಿನ್ನ ಜೊತೆಗೆ ಬರ್ತೇನೆ ಅಂತಕ್ಕಂಥದ್ದು. ಆಗ ಈಗ ಆಂಜನೇಯನ ಇಲ್ಲೇ ಇರುವಾಗ ಮಾಡಬೇಕಲ್ಲ, ಆವಾಗ ಏನು ಮಾಡಬೇಕು? ರಾಮದೇವರು ತಮ್ಮ ಒಂದು ಉಂಗುರವನ್ನು, ಕೈಯಲ್ಲಿರ್ತಕ್ಕಂಥ ಉಂಗುರವನ್ನು ಕೆಳಗಡೆಗೆ ಬೀಳಿಸ್ತಾರೆ, ಕೆಳಗಡೆಗೆ ಬೀಳಿಸ್ತಾರೆ. ಅದು ಒಂದು ರಂಧ್ರದ ಮೂಲಕ ಒಂದು ಒಳಗೆ ಹೋಗ್ಬಿಡುತ್ತೆ, ಪಾತಾಳ ಲೋಕಕ್ಕೆ ಹೋಗುತ್ತೆ ಆ ಉಂಗುರ. ರಾಮದೇವರು ಹೇಳ್ತಾರೆ ಆಂಜನೇಯನಿಗೆ, ಹೋಗಿ ಆ ಉಂಗುರವನ್ನು ತೆಗೆದುಕೊಂಡು ಬಾ, ಆಗ ನನ್ನ ಜೊತೆಗೆ ಬರುವಂತೆ ನೀನು ತೊಗೊಂಡು ಬಾ, ನನ್ನ ಜೊತೆಗೆ ಬರುವಂತೆ ಅಂತ ಹೇಳಿ ಕಳಿಸ್ತಾರೆ. ಆಗ ಆಂಜನೇಯ ಆ ರಂಧ್ರದೊಳಗೆ ಹೋಗ್ತಾನೆ ಸೂಕ್ಷ್ಮ ರೂಪದಿಂದ. ಆ ಉಂಗುರ ಎಲ್ಲಿದೆಯೋ ಅಲ್ಲಿ ಉಂಗುರ ತೆಗೆದುಕೊಂಡು ಬರೋಕ್ಕೆ ಹೋಗ್ತಾನೆ. ಅಲ್ಲಿ ಆ ಉಂಗುರ ಸಿಗ್ತದೆ. ಅಲ್ಲಿ ಪಾತಾಳ ಲೋಕದಲ್ಲಿ ಶೇಷದೇವರು ಇರ್ತಾರೆ. ಶೇಷದೇವರು ಅಂದರೆ ಗೊತ್ತಿದೆ ನಿಮಗೆ, ಹೌದಾ? ಏನು ಭಗವಂತನ ಹಾಸಿಗೆ ಆಗಿರುತ್ತೆ, ವಿಷ್ಣು ದೇವರ ಹಾಸಿಗೆ ಇರುತ್ತೋ ಅದೇ ಶೇಷದೇವರು. ಹಾವು ಹಾವು ಇರುತ್ತಲ್ಲ ಅದೇ ಶೇಷ ಅಂತ, ಶೇಷದೇವರು ಅಂತ ಕರಿತೀವಿ. ಪಾತಾಳ ಲೋಕದಲ್ಲಿ ಇರ್ತಾರೆ ಅವರು. ಆವಾಗ ಆಂಜನೇಯನಿಗೆ ಯಾಕೆ ಬಂದೆ ಇಲ್ಲಿಗೆ ಅಂತ ಕೇಳ್ತಾರೆ. ಆವಾಗ ಇಲ್ಲ, ನಮ್ಮ ರಾಮದೇವರ ಉಂಗುರ ಕಳೆದೋಗಿತ್ತು, ಉಂಗುರ ಬಿದ್ದಿತ್ತು, ಅದನ್ನು ತೊಗೊಂಬಾ ಅಂತ ಹೇಳಿದ್ರು, ಅದಕ್ಕೆ ಹೋಗ್ತಾ ಇದ್ದೀನಿ ಅಂತ. ಹೌದಾ, ಅಲ್ಲಿ ಹಿಂದಗಡೆಗೆ ತಿರುಗಿ ನೋಡು ಅಂತ ಹೇಳ್ತಾನೆ. ಹಿಂದುಗಡೆಗೆ ಸ್ವಲ್ಪ ತಿರುಗಿ ನೋಡು ಅಂತಕ್ಕಂಥದ್ದು. ಆಗ ಆಂಜನೇಯ ಹಿಂದೆ ತಿರುಗಿ ನೋಡ್ತಾನೆ, ಅಂಥ ಉಂಗುರಗಳ ರಾಶಿ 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 ಬಿದ್ದಿರುತ್ತೆ, ಅಂಥ ಉಂಗುರಗಳ ರಾಶಿ ರಾಶಿ ಬಿದ್ದಿರುತ್ತೆ. ಅಂದರೆ ಪ್ರತಿಯೊಂದು ಬ್ರಹ್ಮಾಂಡದ ಒಂದು ರಾಮಾಯಣ ಕಾಲದಲ್ಲಿ ಪ್ರತಿಯೊಂದು ಒಂದೊಂದು ಬ್ರಹ್ಮಾಂಡದಲ್ಲಿ ಒಂದೊಂದು ರಾಮಾಯಣ, ಮಹಾಭಾರತ, ಕಲಿಯುಗ, ಏನು ಸತ್ಯಯುಗ, ತ್ರೇತಾಯುಗ, ಕಲಿಯುಗ, ದ್ವಾಪರಯುಗ ಮತ್ತು ಕಲಿಯುಗ ಏನು ನಡೀತಾ ಇರುತ್ತೆ ಅಂತ ಪ್ರತಿಯೊಂದು ರಾಮಾಯಣ ಅಥವಾ ಏನು ತ್ರೇತಾಯುಗದಲ್ಲಿ ರಾಮದೇವರು ಆಂಜನೇಯನಿಗೆ ಹೀಗೆ ಹೇಳಿ, ಹೀಗೆ ಉಂಗುರವನ್ನು ಬೀಳಿಸಿ, ಹೀಗೆ ತಾವು ತಮ್ಮ ಲೋಕಕ್ಕೆ ತಿರುಗಿ ಹೋಗಿರ್ತಾರೆ. ಅಂದರೆ ಎಷ್ಟು ಬ್ರಹ್ಮಾಂಡಗಳಿವೆ ಅಷ್ಟು ಉಂಗುರಗಳು ಸಹ ಅಲ್ಲಿರುತ್ತೆ, ಹೌದಾ? ಅಷ್ಟು ಉಂಗುರಗಳು ಅಲ್ಲಿರುತ್ತೆ. ನೋಡಿ, ಈ ಕಥೆಗಳ ಮೂಲಕ ನಾವು ತಿಳ್ಕೊಬೋದು, ಇದು ಇರೋದು ಒಂದೇ ಬ್ರಹ್ಮಾಂಡ ಅಲ್ಲ, ಇಂತಹ ಸಾವಿರ ಸಾವಿರ ಲಕ್ಷಾಂತರ ಕೋಟ್ಯಾಂತರ ಬ್ರಹ್ಮಾಂಡಗಳು ಈ ಸೃಷ್ಟಿಯಲ್ಲಿ ಇವೆ, ಭಗವಂತನ ಸೃಷ್ಟಿಯಲ್ಲಿ ಇವೆ ಅಂತಕ್ಕಂಥದ್ದು ನಾವು ಈ ಚಿಕ್ಕ ಚಿಕ್ಕ ಕಥೆಗಳ ಮೂಲಕ ತಿಳ್ಕೊಬೋದು. ಇದು ನಮ್ಮ ಭಾರತದ ಸಂಸ್ಕೃತಿ, ಭಾರತದ ಇತಿಹಾಸ ಅಂತಕ್ಕಂಥ ಮಾತುಗಳನ್ನು ಹೆಮ್ಮೆಯಿಂದ ತಿಳಿಸ್ತಾ ಈ ವಿಡಿಯೋವನ್ನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳು.